ಹಾಯ್, ನಮಸ್ತೆ ಎಲ್ರಿಗೂ. ನಾನಿವತ್ತು X V seven hundred review ಮಾಡೋಣ ಅಂತ ತಂದಿದ್ದೀನಿ. ಈ ಗಾಡಿನ ನನಗೆ ಕೊಟ್ಟಿದ್ದು ವಿವೇಕ್ ಅಂತ, ಅವರು ನಮ್ಮ ಕಾಲೇಜ್ ಮೇಟು. ಸೊ ತುಂಬ thank you Vivek ಅವರೇ, thank you so much. ಮತ್ತು ನಾನು ಯಾವುದೇ ಗಾಡಿ ರಿವ್ಯೂ ಮಾಡಿದ್ರು ಮಿನಿಮಮ್ ಒನ್ ವೀಕ್ ನನ್ನ ಹತ್ರ ಇಟ್ಕೊಂಡು ಅದರ ಪ್ಲಸ್ ಮೈನಸ್ ಎಲ್ಲ ತಿಳ್ಕೊಂಡು ರಿವ್ಯೂ ಮಾಡೋದು. ಈ ಗಾಡಿನೂ ಕೂಡ ಆಲ್ಮೋಸ್ಟ್ ಟೆನ್ ಡೇಸಿಂದ ನನ್ನ ಹತ್ರನೇ ಇದೆ. ಗಾಡಿ ಮಾಡಲ್ ಬಂದು A X seven, A X seven L ಅಲ್ಲ, A X seven twenty twenty three ಮಾಡಲು. ಫಸ್ಟ್ ನಾನು ನಿಮಗೆ ಇದ್ರ ಕೀ ತೋರಿಸ್ತೀನಿ ನೋಡಿ, ಇದೇ ಇದ್ರ ಕೀ. ಸೇಮ್ ಇವ್ರದ್ದು ಎಲ್ಲ ಗಾಡಿಗೂ ಇದೇ ತರ ಕೀ ಬರೋದು ಕಾರ್ಗಳಿಗೆ. ಒಂದು ಸಣ್ಣದಾಗಿ ಈ ಗಾಡಿ ಬಗ್ಗೆ ಹೇಳ್ಬೇಕು ಅಂದ್ರೆ ಇದು ಒಂಥರ ಐರಾವತ ಬಸ್ ಇದ್ದಂಗೆ, ಸಿಕ್ಕಾಬಟ್ಟೆ ಫೀಚರ್ಸ್ ತುಂಬ ಮಡಗಿದಾನೆ. ಮತ್ತೆ ಪವರ್ ಕೂಡ ಹಂಗೆ ಇದೆ. ಆಲ್ಮೋಸ್ಟ್ ನಿಮಗೆ ಎ ಎಕ್ಸ್ ಸೆವೆನ್ ಅಲ್ಲಿ one eighty two B H P ಮತ್ತೆ four fifty newton meter torque ಬರುತ್ತೆ. ನೀವು ನೋಡ್ಬೋದು ಯೂಟ್ಯೂಬಲ್ಲೆಲ್ಲ ಇದು almost B M W, ಆಡಿ ಇದನ್ನೆಲ್ಲ ಡ್ರ್ಯಾಗ್ ರೇಸಲ್ಲಿ ಬೀಟ್ ಮಾಡ್ತಾ ಇರುತ್ತೆ. ಸೊ ಅದು ಕೇಪಬಿಲಿಟಿ ಈ ಗಾಡಿದು. ಮತ್ತೆ ಎ ಎಕ್ಸ್ ಸೆವೆನ್ ಈ particular model on road price ಬಗ್ಗೆ ಮಾತಾಡಿದ್ರೆ ಇದರ ಆನ್ ರೋಡ್ ಪ್ರೈಸ್ ಬಂದು ಇಪ್ಪತ್ನಾಲ್ಕೂವರೆ ಲಕ್ಷ. ಸೊ ಇದು ಆಲ್ಮೋಸ್ಟ್ ನಿಮಗೆ ಎಕ್ಸ್ಟ್ರಾ ಫಿಟ್ಟಿಂಗ್ ಎಲ್ಲ ಸೇರಿ ಒಂದು ಇಪ್ಪತ್ತೈದು ಲಕ್ಷ ತನಕ ಆಗ್ಬೋದು. ಒಂದು ಬಜೆಟ್ ಅಲ್ಲಿ ನನ್ಗೆ ಒಳ್ಳೆ ಪವರ್ ಬೇಕು, ಮತ್ತೆ ಲಕ್ಸುರಿ ಬೇಕು, ಮತ್ತೆ ಬಿಲ್ಡ್ ಕ್ವಾಲಿಟಿ ಬೇಕು, ಸೇಫ್ಟಿ ಬೇಕು ಅಂತ ನೋಡಿದ್ರೆ ಇದು ಒಂದು ಬೆಟರ್ ಆಪ್ಷನ್ ಅಂತ ಹೇಳ್ಬೋದು. ಇದಕ್ಕೆ ಕಾಂಪಿಟೇಷನ್ ಅಂತ ನೋಡಿದ್ರೆ ಟಾಟಾ ಹ್ಯಾರಿಯರ್ ಬರುತ್ತೆ, ಸಫಾರಿ ಬರುತ್ತೆ, ಆ, ಮತ್ತೆ ಸ್ಕಾರ್ಪಿಯೋ ಎನ್ ಬರುತ್ತೆ. ಸ್ಕಾರ್ಪಿಯೋ ಎನ್ ಸ್ವಲ್ಪ ಬಿಗ್ಗರ್ ಎಸ್ ಯು ವಿ ಅಂತ ಹೇಳ್ಬೋದು. ಮತ್ತೆ ಇದರಲ್ಲಿ ಅಡಾಸ್ ಎಲ್ಲ ಬರುತ್ತೆ. ಟಾಟಾ ಸಫಾರಿ ಹ್ಯಾರಿಯರ್ ಅಲ್ಲೂ ಕೂಡ ಈಗ ಅಪ್ಡೇಟ್ ಮಾಡ್ಬಿಟ್ಟಿದ್ದಾನೆ ಅಡಾಸ್ ಎಲ್ಲ. ಆಮೇಲೆ ಈ ಗಾಡಿ ಮೈಲೇಜ್ ಬಗ್ಗೆ ಹೇಳೋದಾದ್ರೆ ಈ ಗಾಡಿ ಮೈಲೇಜು ಹದಿನೈದು ಕೊಡ್ತಿದೆ. ನಾನು ಇದನ್ನ ಹತ್ತು ದಿನದಿಂದ ಗಾಡಿ ಓಡಿಸ್ತಾ ಇದ್ದೀನಿ. ಹತ್ತು ದಿನದಲ್ಲಿ ಒಂದು ಐನೂರು ಕಿಲೋಮೀಟರ್ ಓಡಿಸಿದ್ದೀನಿ. ಇದರಿಂದ ನಾನು ಹೇಳ್ತಾ ಇದ್ದೀನಿ ಮೈಲೇಜ್ ಅಂತೂ ಫ್ಯಾಂಟಾಸ್ಟಿಕ್ ಅಂತ ಹೇಳ್ಬೋದು. ಇಷ್ಟೊಂದು ದೊಡ್ಡ ಗಾಡಿ, ಇಷ್ಟೊಂದು ಫೀಚರ್ಸು, ಮತ್ತೆ ಇಷ್ಟೊಂದು power, one eighty two B H P ಮತ್ತು four eighty newton meter torque ಅಂದರೆ ಅದೇನು ಸಾಮಾನ್ಯ ಅಲ್ಲ. ಸೊ ಇಷ್ಟೆಲ್ಲ ಇದ್ರೂ ಹದಿನೈದು ಮೈಲೇಜ್ ಕೊಡ್ತಿದೆ ಅಂದರೆ ಬಿಗ್ ಸಲ್ಯೂಟ್ ಅಂತ ಹೇಳ್ಬೋದು ಈ ಗಾಡಿಗೆ. ಏನಕ್ಕಂದ್ರೆ ಇದು ಬಂದು ಡೀಸೆಲ್ ಮ್ಯಾನ್ಯುಯಲ್ಲು. ಸೊ ನಿಮಗೆ ಡೀಸೆಲ್ ಆಟೋಮೆಟಿಕ್ಕು, ಡೀಸೆಲ್ ಮ್ಯಾನ್ಯುಯಲ್ಲು ಇದು ಬಂದರು ಹದಿನಾಲ್ಕರಿಂದ ಹದಿನೈದು ಅಂತೂ ಮೈಲೇಜ್ ಕೊಟ್ಟೆ ಕೊಡುತ್ತೆ. ಬಟ್ ನಿಮಗೆ ಮೈಲೇಜ್ ಕಡಿಮೆ ಬರೋದು ಯಾವ್ದ್ರಲ್ಲಿ ಅಂದ್ರೆ ಎಕ್ಸ್ ವಿ ಸೆವೆನ್ ಹಂಡ್ರೆಡ್ ಅಲ್ಲಿ ಪೆಟ್ರೋಲ್ ಮ್ಯಾನ್ಯುಯಲ್ ಮತ್ತೆ ಪೆಟ್ರೋಲ್ ಆಟೋಮೆಟಿಕ್. ಪೆಟ್ರೋಲ್ ಮ್ಯಾನ್ಯುಯಲ್ ನಿಮಗೆ ಏಳರಿಂದ ಎಂಟು ಕೊಡುತ್ತೆ. ಬಟ್ ಪೆಟ್ರೋಲ್ ಆಟೋಮೆಟಿಕ್ ಅಂತೂ ಮೂರು, ನಾಲ್ಕು, ಐದು ಈ ತರ ಕೊಟ್ಬಿಟ್ಟಿದೆ ಮೈಲೇಜ್ ಅಂತೂ. ಸೊ ನೀವು ಯಾವುದೇ ಕಾರಣಕ್ಕೂ ಪೆಟ್ರೋಲ್ ಆಟೋಮೆಟಿಕ್ ಚೂಸ್ ಮಾಡಕ್ ಹೋಗ್ಬೇಡಿ, ನೀವು ಮೈಲೇಜನ್ನ ಪ್ರಯಾರಿಟಿಯಾಗಿ ಇಟ್ಕೊಂಡ್ರೆ. ಬನ್ನಿ ಈಗ ಫಸ್ಟ್ ನಾನು ನಿಮ್ಗೆ ಇಂಜಿನ್ ತೋರಿಸ್ಬಿಡ್ತೀನಿ. ಇದರ ಇಂಜಿನ್ ಬೇ ಓಪನ್ ಮಾಡಿದ ತಕ್ಷಣ ಹಜರ್ಡ್ ಲ್ಯಾಂಪ್ ಆಟೋಮೆಟಿಕ್ ಆನ್ ಆಗುತ್ತೆ. ಸೊ ಬಾನೆಟ್ ತುಂಬಾ ಹೆವಿ ಇದೆ. ಇದ್ರಲ್ಲಿ ಒಂದು ಡಿಸಪಾಯಿಂಟ್ಮೆಂಟ್ ಏನು ಅಂದ್ರೆ ನಿಮ್ಗೆ ಯಾವುದೇ ರೀತಿ ಹೈಡ್ರಾಲಿಕ್ ಸ್ಟ್ರಟ್ಸ್ ಬರಲ್ಲ. ಬಾನೆಟು ಕೂಡ ಸಿಕ್ಕಾಪಟ್ಟೆ ಹೆವಿ ಇದೆ, ಎತ್ತೋದು ಹಾಕೋದು ಸ್ವಲ್ಪ ಕಷ್ಟ ಆಗುತ್ತೆ. ಇದರ ಇಂಜಿನ್ ನೋಡ್ಬೋದು, ಇದು ಎರಡ್ ಸಾವಿರದ ಇನ್ನೂರು ಸಿ ಸಿ ಡೀಸೆಲ್ ಟರ್ಬೋ. ಮತ್ತೆ ಇಂಜಿನ್ ಎಲ್ಲಾನು ನೀಟಾಗಿ ಪ್ಯಾಕ್ ಮಾಡಿದಾನೆ. ನಾನು ಈ ತರ ಪ್ಯಾಕಿಂಗ್ ಸಿಸ್ಟಮ್ನ ಆಡಿ, ಬಿ ಎಂ ಡಬ್ಲ್ಯೂ ಈ ತರ ಲಕ್ಸುರಿ ಕಾರ್ ಸೆಗ್ಮೆಂಟ್ ಅಲ್ಲಿ ನೋಡ್ತಿದ್ದೆ. ಬಟ್ ಇದ್ರಲ್ಲಂತೂ ನೀಟಾಗಿ ಇನ್ಸುಲೇಷನ್ ಎಲ್ಲ ಮಾಡಿ ಯಾವುದೇ ರೀತಿ ಎನ್ ವಿ ಎಚ್ ಲೆವೆಲ್ಸ್ ಜಾಸ್ತಿ ಆಗದೆ ಇರೋ ತರ ತುಂಬಾ ಕಡಿಮೆ ಇರೋ ಇಡಕ್ಕೆ ಟ್ರೈ ಮಾಡಿದ್ದಾನೆ. ಇಲ್ಲೂ ಕೂಡ ಒಂದು ಇನ್ಸುಲೇಟರ್ ಹಾಕಿದ್ದಾನೆ, ಆ, ಮೇಲ್ಗಡೆ ಹೀಟ್ ಫೀಲ್ ಆಗ್ಬಾರ್ದು ಮತ್ತೆ ಗಾಡಿ ಒಳಗಡೆ ಅಷ್ಟೊಂದು ಕ್ಯಾಬಿನ್ ನಾಯ್ಸ್ ಬರಬಾರ್ದು ಅಂತ. ಆಗ್ಲೇ ಹೇಳ್ದಂಗೆ ಬಾನೆಟ್ ಅಂತೂ ಸಿಕ್ಕಾಪಟ್ಟೆ ಹೆವಿ ಇದೆ.
ನೋಡಿ, ಬೇಕಾದ್ರೆ ಶೋಲ್ಡರ್ ಬೇಕಾದ್ರೆ ವರ್ಕೌಟ್ ಮಾಡ್ಕೋಬೋದು ನೀವು ಈ ತರ ಹೊರಗಡೆ ಎಲ್ಲಾರು ಹೋದ್ರೆ. ಈ ಗಾಡಿ ಫ್ರಂಟ್ ಡಿಸೈನ್ ಬಂದ್ರೆ ನೀವು ಗ್ರಿಲ್ ಡಿಸೈನ್ ನೋಡ್ಬೋದು, ಕ್ರೋಮ್ ಗಾರ್ನಿಶ್ ಎಲ್ಲ ಕೊಟ್ಟಿದ್ದಾನೆ. ಇಲ್ಲಿ ಫ್ರಂಟ್ ಅಲ್ಲಿ ಯಾವುದೇ ರೀತಿ ಕ್ಯಾಮ್ರಾ ಬರಲ್ಲ, ಎ ಎಕ್ಸ್ ಸೆವೆನ್ ಎಲ್ ಅಲ್ಲಿ ಬರುತ್ತೆ, ಎ ಎಕ್ಸ್ ಸೆವೆನ್ ಅಲ್ಲಿ ಬರಲ್ಲ. ಸೊ ಲೋಗೋ, ನ್ಯೂ ಲೋಗೋ, ಮತ್ತೆ D R L, indicator, front headlight ಎಲ್ಲ ಎಲ್ ಇ ಡಿ ಬರುತ್ತೆ. ಫಾಗ್ ಲ್ಯಾಂಪ್ ಕೂಡ ಎಲ್ ಇ ಡಿ ಬರುತ್ತೆ. ಇದೊಂದು ಸ್ವಲ್ಪ ವೆಂಟ್ಸ್ ಕೊಟ್ಟಿದ್ದಾನೆ ಏರ್ ಹೋಗೋದಕ್ಕೆ, ಗಾಳಿ ಈ ತರ ಹೋಗಿ ಇಲ್ಲಿ ಹಿಂದ್ಗಡೆ ಪಾಸ್ ಆಗುತ್ತೆ. ಇದು ಏರೋಡೈನಮಿಕ್ಸ್ ಅಲ್ಲಿ ತುಂಬಾ ಹೆಲ್ಪ್ ಮಾಡುತ್ತೆ. ಆಮೇಲೆ ಗ್ರೌಂಡ್ ಕ್ಲಿಯರೆನ್ಸ್ ನೋಡ್ಬೋದು ಎಷ್ಟಿದೆ ಅಂತ, two hundred M M ground clearance ಬರುತ್ತೆ. ಸೊ ನಿಮಗೆ ಯಾವುದೇ ಪಾಟೋಲು, ಹಂಪ್ಸು ಯಾವುದೇ ರೀತಿ ಪ್ರಾಬ್ಲಮ್ ಆಗಲ್ಲ. ಸೊ ಇದು ಒಂದು ಪ್ಲಸ್ ಪಾಯಿಂಟ್ ಈ ಗಾಡಿ ಸೇಲ್ಸ್ ಜಾಸ್ತಿ ಆಗೋದಕ್ಕೆ. ಆಮೇಲೆ ಸೈಡ್ ಡಿಸೈನ್ ನೋಡ್ಬೋದು, ಗಾಡಿ ಈ ತರ ಕಾಣುತ್ತೆ. ಅಲಾಯ್ ವೀಲ್ ಡಿಸೈನ್ ನೋಡ್ಬೋದು ನೀವು. ಇದು ಎ ಎಕ್ಸ್ ಸೆವೆನ್ ಮತ್ತೆ ಎ ಎಕ್ಸ್ ಸೆವೆನ್ ಎಲ್ ಅಲ್ಲಿ ಮಾತ್ರ ಈ ತರ ಅಲಾಯ್ ವೀಲ್ ಡಿಸೈನ್ ಬರೋದು. A X five, A X ತ್ರೀಗೆಲ್ಲ different ಆಗಿ ಬರುತ್ತೆ. ಟೈರ್ ಬಂದು ಇವರು ಎಂ ಆರ್ ಎಫ್ ವಂಡರರ್ ಕೊಡ್ತಾ ಇದ್ದಾರೆ. ಮತ್ತೆ ಟೈರ್ ಸೈಜ್ ಬಂದು two thirty five sixty R eighteen. Front back ನಾಲ್ಕು ಚಕ್ರಕ್ಕೂ ಡಿಸ್ಕ್ ಬ್ರೇಕ್ ಇದೆ. ನನಗೆ ಈ ಗಾಡಿನಲ್ಲಿ ಡಿಸೈನ್ ವೈಸ್ ಸ್ವಲ್ಪ ಇಷ್ಟ ಆಗದೆ ಇರೋದಂದ್ರೆ ಇದು ಬ್ಯಾಕು ಈ ತರ ಬಂದಿರೋದು. ಇದು ನಿಮ್ಗೆ ಏರೋಡೈನಾಮಿಕ್ ಆಗಿ ಡಿಸೈನ್ ಮಾಡಿದ್ದಾನೆ, ಬಟ್ ಸ್ವಲ್ಪ ಹಿಂದ್ಗಡೆಯಿಂದ ಆ, ಚಿಕ್ಕ ಗಾಡಿ ಕಂಡಂಗೆ ಕಾಣುತ್ತೆ. ಇದೊಂದು ಸ್ವಲ್ಪ ಇನ್ನೊಂದು ಸ್ವಲ್ಪ ಹೈಟ್ ಆಗಿ ಈ ತರ ಬಂದಿದ್ರೆ ಇನ್ನೂ ಚೆನ್ನಾಗಿರೋದು ಗಾಡಿ. ಇದು ನನ್ನ ಪರ್ಸನಲ್ ಒಪಿನಿಯನ್ನು, ಹಿಂದ್ಗಡೆ ಸ್ವಲ್ಪ ಹೈಟ್ ಮಾಡಬೇಕಿತ್ತು ಅಂತ. ಬ್ಯಾಕ್ ಡಿಸೈನ್ ನೋಡಿ ಈ ತರ ಇದೆ. ನಿಮ್ಗೆ ರೇರು ಶಾರ್ಕ್ ಫಿನ್ ಆಂಟೆನಾ ಬರುತ್ತೆ, ರೂಫ್ ರೈಲ್ಸ್ ಇದೆ, ಮತ್ತೆ ಮೇಲ್ಗಡೆ ಸನ್ ರೂಫ್ ಇದೆ. ಫುಲ್ ಪ್ಯಾನೋರಮಿಕ್ ಸನ್ ರೂಫ್ ಅಂತ ಇಂಟ್ರೊಡ್ಯೂಸ್ ಮಾಡಿದವನು ಮಹೇಂದ್ರದಲ್ಲಿ ಇದೆ ಫಸ್ಟ್ ಗಾಡಿಗೆ. ಆಮೇಲೆ ರೇರ್ ನಿಮಗೆ wiper, defogger, back tail light L E D. ಒಂದೇ ಒಂದು ಹ್ಯಾಲೋಜನ್ ಬರೋದು ಇದರಲ್ಲಿ ಬಲ್ಬು, ಏನಂದ್ರೆ ಅದು ಟೇಲ್ ಇಂಡಿಕೇಟರ್ಸು. ಅದು ಬಿಟ್ರೆ ಇಲ್ಲಿ ಲೋಗೋ ಇದೆ, ಮತ್ತೆ ಇಲ್ಲಿ ರೇರ್ ಕ್ಯಾಮ್ರಾ ಇದೆ. So X V seven hundred ಅಂತ ಬ್ಯಾಡ್ಜ್ ಕೊಟ್ಟಿದ್ದಾನೆ, ಎ ಎಕ್ಸ್ ಸೆವೆನ್ನು ಮಾಡಲು. So rear two parking sensor ಕೊಟ್ಟಿದ್ದಾನೆ, ನಾಲ್ಕು ಕೊಟ್ಟಿದ್ರೆ ಚೆನ್ನಾಗಿರೋದು, ಬಟ್ it's okay, ಎರಡರಲ್ಲೂ ಕೆಲಸ ಆಗುತ್ತೆ. ಸೊ ಬನ್ನಿ ಈಗ ಡ್ರೈವರ್ ಸೀಟ್ ಕಂಫರ್ಟ್ ನೋಡೋಣ. ಡ್ರೈವರ್ ಸೀಟ್ ಕಂಫರ್ಟ್ ಅಂತ ಬಂದ್ರೆ ಕಂಫರ್ಟ್ ಅಂತೂ ಚೆನ್ನಾಗಿದೆ. ಆ, ಇದನ್ನ ನನ್ನ ಹೈಟಿಗೆ ಅಡ್ಜಸ್ಟ್ ಮಾಡ್ಕೊಂಡಿದ್ದೀನಿ. ಬನ್ನಿ ಈಗ ಪ್ಯಾಸೆಂಜರ್ ಸೀಟ್ ಕಂಫರ್ಟ್ ನೋಡೋಣ. ಪ್ಯಾಸೆಂಜರ್ ಸೀಟ್ ನೋಡ್ಬೋದು ನೀವು, ಹೆವಿ ಕಂಫರ್ಟಬಲ್ ಆಗಿದೆ. ಲೆಗ್ ರೂಮ್ ಅಂತೂ ಸಿಕ್ಕಾಬಟ್ಟೆ ಇದೆ. ಸೊ ಒಂದು ಸಿಕ್ಸ್ ಫೀಟ್ ಅವ್ರು ಮುಂದೆ ಕುತ್ಕೊಂಡ್ರೆ ಅವರು ಇಲ್ಲಿ ಗಂಟ ಫುಲ್ ಎಡ್ಜ್ ಗಂಟ ಹಾಕೊಂಡ್ರು ಲೆಗ್ ರೂಮ್ ಇನ್ನ ಮಿಕ್ಕಳುತ್ತೆ, ಬೇಜಾನಿದೆ ಇಲ್ಲಿ ಜಾಗ. ಬಟ್ ಒಂದೇನ್ ಬೇಜಾರಂದ್ರೆ ಇದನ್ನ ಹಿಂದೆ ಮುಂದೆ ಬೆಂಚನ್ನ ಆಡ್ಸಕ್ಕಾಗಲ್ಲ. ಮಧ್ಯೆ ಬೆಂಚ್ ಏನಿದೆ ಇದು ಫಿಕ್ಸ್, ಹಿಂದೆ ಮುಂದೆ ಆಡ್ಸಕ್ಕಾಗಲ್ಲ, ಅಡ್ಜಸ್ಟ್ ಮಾಡ್ಕೊಳಕ್ಕಾಗಲ್ಲ. ಇದನ್ನ ಬೇಕಾದ್ರೆ ಬ್ಯಾಕ್ ಅಡ್ಜಸ್ಟ್ ಮಾಡ್ಕೋಬಹುದು, ಆಂಗಲ್ನ ಅಡ್ಜಸ್ಟ್ ಮಾಡ್ಕೋಬಹುದು, ಟಿಲ್ಟ್ ಟಿಲ್ಟ್ ಮಾಡ್ಕೋಬಹುದು ಸ್ವಲ್ಪ. ಬಟ್ ಬೆಂಚ್ ಹಿಂದೆ ಮುಂದೆ ಆಡಲ್ಲ, ಅದೊಂದೇ ಬೇಜಾರಷ್ಟೇ. ಆ ಫೀಚರ್ ನಿಮ್ಗೆ ಸಫಾರಿಲಿದೆ, ಇದ್ರಲ್ಲಿ ಇಲ್ಲ. ಬನ್ನಿ ಈಗ ಗಾಡಿ ಬೂಟ್ ತೋರಿಸ್ತೀನಿ. ಇದು ಸೆವೆನ್ ಸೀಟರ್ ಆಗಿರೋದ್ರಿಂದ ಬೂಟ್ ಸ್ಪೇಸ್ ಇಲ್ಲ ಅಂತಾನೆ, ಆಲ್ಮೋಸ್ಟ್ ಇಲ್ಲ ಅಂತಾನೆ ಅನ್ಕೋಬಿಡಿ. ಒಂದು ಕಾಲೇಜ್ ಬ್ಯಾಗ್ ಅಷ್ಟೇ ಫಿಟ್ ಆಗೋದಿಲ್ಲಿ. ಬಟ್ ನೀವೇನಾದ್ರೂ ಸೆವೆನ್ ಸೀಟರ್ ಆಗಿ ಇದನ್ನ ಯೂಸ್ ಮಾಡ್ತಾ ಇಲ್ಲ ಅಂದ್ರೆ ಹಿಂದ್ಗಡೆ ಎರಡು ಸೀಟನ್ನು ಫ್ಲಾಟ್ ಮಾಡ್ಕೊಂಡ್ರೆ ಬೇಜಾನ್ ಬೂಟ್ ಸ್ಪೇಸ್ ಆಗುತ್ತೆ. ನೋಡಿ ಇಲ್ಲಿ ಬೇಜಾನ್ ಆಗುತ್ತೆ ಬೂಟ್ ಸ್ಪೇಸ್. ಇದರ ಥರ್ಡ್ ರೋ ಈ ಕಡೆಯಿಂದ ಮಾತ್ರ ಆಕ್ಸೆಸ್ ಮಾಡೋಕ್ಕಾಗೋದು, ಆ ಕಡೆಯಿಂದ ಆಗಲ್ಲ. ಇದಕ್ಕೆ ಒಂದು ಲಿವರ್ ಕೊಟ್ಟಿದ್ದಾನೆ, ಈ ಲಿವರ್ನ ಪುಲ್ ಮಾಡಿ ಅಷ್ಟೇ ಥರ್ಡ್ ರೋ ಓಪನ್ ಆಗುತ್ತೆ. ನೀವು ನೋಡ್ಬೋದು ಇಲ್ಲಿ ಲೆಗ್ ರೂಮ್ ಒಂದು ಸ್ವಲ್ಪ ಇದೆ ಅಷ್ಟೇ. ಮತ್ತೆ ಇದು ಫ್ರಂಟ್ ಬೆಂಚ್ ಏನಾದ್ರೂ ಸ್ವಲ್ಪ ಬ್ಯಾಕ್ ಇನ್ಕ್ಲೈನ್ ಮಾಡಿದ್ರೆ ಅದು ಕೂಡ ಹೊಂಟೋಗುತ್ತೆ. ಮತ್ತೆ ಅಂಡರ್ ಥೈ ಸಪೋರ್ಟ್ ಅಂತೂ ಇಲ್ಲಕ್ಕೆ ಇಲ್ಲ. ಆಮೇಲೆ ಬೆಸ್ಟ್ ಏನಪ್ಪಾ ಅಂದ್ರೆ ಇಲ್ಲೊಂದು ಫ್ಯಾನ್ ಸ್ಪೀಡ್ ಕಂಟ್ರೋಲರ್ ಕೊಟ್ಟಿದ್ದಾನೆ. ಮತ್ತೆ ಇಲ್ಲಿ ಚಾರ್ಜಿಂಗ್ ಸ್ಲಾಟ್ ಕೊಟ್ಟಿದ್ದಾನೆ, ಒಂದು ಕಪ್ ಹೋಲ್ಡರ್ ಕೊಟ್ಟಿದ್ದಾನೆ, ಆ ಕಡೆ ಕೂಡ ಒಂದು ಕಪ್ ಹೋಲ್ಡರ್ ಕೊಟ್ಟಿದ್ದಾನೆ, ಮತ್ತೆ ಎ ಸಿ ಸ್ಲಾಟ್ ಕೊಟ್ಟಿದ್ದಾನೆ. ವಿಸಿಬಿಲಿಟಿಗಂತೂ ತೊಂದರೆ ಇಲ್ಲ, ಕ್ವಾರ್ಟರ್ ಪ್ಯಾನಲ್ ಅಗ್ಲಾಗೆ ಕೊಟ್ಟಿದ್ದಾನೆ. ಒಂದೇನಪ್ಪಾ ಅಂದ್ರೆ ಇಲ್ಲಿ ಸ್ವಲ್ಪ ಫುಲ್ಲು ಟೈಟ್ ಟೈಟ್ ಆಗಿ ಕುತ್ಕೊಂಡಂಗ ಆಗುತ್ತೆ. ಹೆಡ್ ರೂಮ್ ಅಂತೂ ಒಂಚೂರು ಇಲ್ಲ. ಇದು ಚಿಕ್ಕ ಮಕ್ಳಾದ್ರೆ ಆರಾಮಾಗಿ ಕುತ್ಕೋಬಹುದು, ಬಟ್ ಅಡಲ್ಟ್ಸ್ಗಂತೂ ತುಂಬಾ ಪ್ರಾಬ್ಲಮ್ ಆಗುತ್ತೆ, ಯಾವುದೇ ಕಾರಣಕ್ಕೂ ಕುತ್ಕೊಳಕ್ಕಾಗಲ್ಲ ಇಲ್ಲಿ. ಮೊದ್ಲು ಇಳಿದ್ ಬಿಡೋಣ, ಇಲ್ಲಂತೂ ಫುಲ್ಲು ಉಸಿರುಗಟ್ಟೋ ತರ ಆಗುತ್ತೆ. ಸೊ ಥರ್ಡ್ ರೋ ಅಂತೂ ಸ್ವಲ್ಪ ಜಾಸ್ತಿನೇ ಉಸಿರುಗಟ್ಸೋ ತರ ಇದೆ. ಯಾಕೆಂದ್ರೆ ಇದನ್ನ ಫೈವ್ ಸೀಟರ್ನ ಸೆವೆನ್ ಸೀಟರ್ ಮಾಡಿರೋ ತರ ಇದೆ. ಇದು ಆಕ್ಚುಯಲ್ ಸೆವೆನ್ ಸೀಟರ್ ಅಲ್ಲ. ಆಕ್ಚುಯಲ್ ಸೆವೆನ್ ಸೀಟರ್ ಅಂದ್ರೆ ನಿಮ್ಗೆ ಥರ್ಡ್ ರೋನಲ್ಲೂ ಕೂಡ ಸಿಕ್ಕಾಪಟ್ಟೆ ಕಂಫರ್ಟ್ ಬರುತ್ತೆ. ಇನೋವಾದಲ್ಲಿ ಇದೆಯಲ್ಲ ಸೆವೆನ್ ಸೀಟರ್ ಕಂಫರ್ಟು, ಆ ತರ ಇದ್ರಲ್ಲಿ ಇಲ್ಲ. ಬಟ್ ಇದು ಪರವಾಗಿಲ್ಲ, ಏಳು ಜನ ಹಾಕೊಂಡು ಹೋಗ್ಬೋದು. ಬಟ್ ಹಿಂದ್ಗಡೆ ಸ್ವಲ್ಪ ಕುತ್ಕೊಳ್ಳೋರ್ಗೆ ಕಷ್ಟ ಆಗುತ್ತೆ ಅಷ್ಟೇ. ಮತ್ತೆ ಇದ್ರಲ್ಲೆಲ್ಲ ಫುಲ್ಲಿ ಅಡ್ಜಸ್ಟಬಲ್ ಡ್ರೈವರ್ ಸೀಟ್ ಬರುತ್ತೆ, ವಿತ್ ಮೆಮೊರಿ ಫೀಚರ್ ಕೂಡ ಬರುತ್ತೆ. ಮೂರ್ ತರ ಮೆಮೊರಿ ಫೀಚರ್ ಸೆಟ್ ಮಾಡ್ಕೋಬಹುದು. ಮತ್ತೆ ಆ ಕಡೆ ಈ ಕಡೆ ಎ ಸಿ ವೆಂಟ್ಸ್ ಕೊಟ್ಟಿದ್ದಾನೆ. ಆಮೇಲೆ ಇಲ್ಲೊಂದು ಸ್ಪೀಕರ್ ಕೊಟ್ಟಿದ್ದಾನೆ. ವ್ಯಾನಿಟಿ ಮಿರರ್ ಬರುತ್ತೆ, ಬಟ್ ಡ್ರೈವರ್ ಸೀಟ್ ಅಲ್ಲಿ ನಿಮ್ಗೆ ಯಾವುದೇ ರೀತಿ ವ್ಯಾನಿಟಿ ಮಿರರ್ ಬರಲ್ಲ. ಆಮೇಲೆ ಇಲ್ಲಿ ಎರಡು ರೀಡಿಂಗ್ ಲ್ಯಾಂಪ್ ಕೊಟ್ಟಿದ್ದಾನೆ, ಇದು ಅದಕ್ಕೆ ಕಂಟ್ರೋಲ್ಸ್. ಇಲ್ಲೊಂದು ಸನ್ ಗ್ಲಾಸ್ ಹೋಲ್ಡರ್ ಕೊಟ್ಟಿದ್ದಾನೆ. ಇಲ್ಲೊಂದು ಸಣ್ಣದೊಂದು ಆಂಬಿಯಂಟ್ ಲೈಟಿಂಗ್ ತರ ಹಾಕಿದ್ದಾನೆ. ಸೊ ನೀವು ನೋಡ್ಬೋದು ಸನ್ ರೂಫ್ ಫುಲ್ ಅಲ್ಲಿ ಕೊನೆ ಸೀಟ್ ಗಂಟನು ಬಿಗ್ ಪ್ಯಾನರೋಮಿಕ್ ಸನ್ ರೂಫ್ ಬರುತ್ತೆ. ಡ್ರೈವರು ಮತ್ತೆ ಕೋ ಡ್ರೈವರ್ ಸೀಟ್ ಅಲ್ಲಿ ಅಡ್ಜಸ್ಟಬಲ್ ಸೀಟ್ ಬೆಲ್ಟ್ ಬರುತ್ತೆ. ಇಲ್ಲಿ ನಿಮ್ಗೆ ಹೆಡ್ಲೈಟ್ ಅಡ್ಜಸ್ಟ್ಮೆಂಟ್ ಬರುತ್ತೆ, ಟ್ರಾಕ್ಷನ್ ಕಂಟ್ರೋಲ್ ಆಫ್ ಮಾಡ್ಕೊಳ್ಳೋದು, ಹಿಲ್ ಡಿಸೆಂಟ್ ಕಂಟ್ರೋಲ್ ಆನ್ ಮಾಡ್ಕೊಳ್ಳೋದು. ಇದು automatic engine off and on feature ನ ಆಫ್ ಮಾಡ್ಕೋಬಹುದು ಬೇಕಾದ್ರೆ ಇಲ್ಲಿ. ಇದರ ಗೇರ್ ಸಿಸ್ಟಮ್ ಬಗ್ಗೆ ಬಂದ್ರೆ ಆರ್ ಗೇರ್ ಬರುತ್ತೆ ಇದರಲ್ಲಿ, ಆರು ಫಾರ್ವರ್ಡ್ ಗೇರು, ಒಂದು ರಿವರ್ಸ್ ಗೇರು. ಮತ್ತೆ ಇಲ್ಲೊಂದು ನಾಬ್ ಕೊಟ್ಟಿದ್ದಾನೆ, ವಾಲ್ಯೂಮ್ ಎಲ್ಲ ಕಂಟ್ರೋಲ್ ಮಾಡ್ಕೋಬಹುದು ಇದರಲ್ಲೇ. ಆಮೇಲೆ ಇದು parking brake. A X seven L ಅಲ್ಲಿ ನಿಮ್ಗೆ ಎಲೆಕ್ಟ್ರಾನಿಕ್ ಪಾರ್ಕಿಂಗ್ ಬ್ರೇಕ್ ಬರುತ್ತೆ, ಬಟ್ ಇದು ಮ್ಯಾನ್ಯುಯಲ್ ಎ ಎಕ್ಸ್ ಸೆವೆನ್ ಅಲ್ಲಿ. ಡ್ಯುಯಲ್ ಝೋನ್ ಕ್ಲೈಮೇಟ್ ಕಂಟ್ರೋಲ್ ಬರುತ್ತೆ, ಡ್ರೈವರ್ಗೆ ಮತ್ತೆ ಕೋ ಡ್ರೈವರ್ಗೆ ಸಪರೇಟ್ ಆಗಿ ಟೆಂಪರೇಚರ್ ನ ಸೆಟ್ ಮಾಡ್ಕೋಬಹುದು. ಇದೆಲ್ಲ ಫುಲ್ ಎ ಸಿ ಕಂಟ್ರೋಲ್ಸ್. ಇಲ್ಲಿ ಲೆದರ್ ಫಿನಿಶ್ ಕೊಟ್ಟಿದ್ದಾನೆ, soft touch. Build quality feel ಆಗುತ್ತೆ, ಚೆನ್ನಾಗಿದೆ. ಬಿಲ್ಡ್ ಕ್ವಾಲಿಟಿ ಎಲ್ಲ ಚೆನ್ನಾಗಿದೆ. ಬನ್ನಿ ಈಗ ಸ್ಟೇರಿಂಗ್ ಕಂಟ್ರೋಲ್ಸ್ ಬರೋಣ. ಸ್ಟೇರಿಂಗ್ ಕಂಟ್ರೋಲ್ಸ್ ಅಲ್ಲಿ ಮಧ್ಯದಲ್ಲಿ ಆರ್ ಅನ್ನು ಮಾಮೂಲಿ ಎಲ್ಲ ಗಾಡಿಲೂ ಇರೋ ತರ. ಆಮೇಲೆ ಇದು ಸೋರ್ಸ್ ಚೇಂಜ್ ಮಾಡೋದು, ಆ, ಇದು ಮ್ಯೂಟ್ ಬಟನ್, ಇದು ವಾಲ್ಯೂಮ್ ಕಂಟ್ರೋಲ್ಸ್, ಇದು ಸಾಂಗ್ ಚೇಂಜ್ ಮಾಡೋದು, ಮೊಬೈಲ್ ಕಾಲ್ ಕಂಟ್ರೋಲ್ಸ್. ಆಮೇಲೆ ಇಲ್ಲಿ ಕ್ರೂಸ್ ಕಂಟ್ರೋಲು ಮತ್ತೆ ಇಲ್ಲಿ ಅಡಾಸ್ ಕಂಟ್ರೋಲ್ಸ್ ಎಲ್ಲ ಬರುತ್ತೆ. ಆ, ಇದು ಕ್ರೂಸ್ ಕಂಟ್ರೋಲು ಸ್ಪೀಡ್ ಜಾಸ್ತಿ ಕಡಿಮೆ ಮಾಡೋದು. ಸ್ಟೇರಿಂಗ್ ಡಿಸೈನು ಚೆನ್ನಾಗಿದೆ, ಫುಲ್ ಲೆದರ್ ಫಿನಿಶ್ ಬರುತ್ತೆ ಸ್ಟೇರಿಂಗು. ಆಮೇಲೆ ಕೆಳಗಡೆ ಫ್ಲಾಟ್ ಬಾಟಮ್ ಬರುತ್ತೆ, ಮೇಲ್ಗಡೆ ರೌಂಡ್ ಬಾಟಮ್ ಬರುತ್ತೆ. ಈ ಫ್ಲಾಟ್ ಬಾಟಮ್ ಬಂದು ಹೊಟ್ಟೆ ಗಿಟ್ಟೆ ಇರೋರ್ಗೆ ಯೂಸ್ ಆಗುತ್ತೆ. ಅಂದ್ರೆ ಇಲ್ಲಿ ಗಂಟ ಹೊಟ್ಟೆ ಬಂದ್ರು ಅವ್ರಿಗೆ ಯಾವುದೇ ರೀತಿ ತೊಂದರೆ ಆಗಲ್ಲ ಕೆಳಗಡೆ ಫ್ಲಾಟ್ ಬಾಟಮ್ ಇದ್ರೆ. ಇದರಲ್ಲಿ ಎಲ್ಲೂ ಕೀ ಹಾಕಂಗಿಲ್ಲ, ಪುಷ್ ಬಟನ್ ಬರುತ್ತೆ. ಕೀ ನಿಮ್ ಜೋಬಲ್ಲಿ ಇದ್ರೆ ಸಾಕು, ಇದನ್ನ ಪ್ರೆಸ್ ಮಾಡಿದ್ರೆ ಸಾಕು, ಗಾಡಿ ಆಫ್ ಆನ್ ಆಗುತ್ತೆ. ಮತ್ತೆ ಇಲ್ಲೊಂದು ಸ್ಲಾಟು ಪೆನ್ ಡ್ರೈವ್ ಹಾಕೊಳ್ಳೋದಕ್ಕೆ ಕೊಟ್ಟಿದ್ದಾನೆ, ಇದು ಚಾರ್ಜಿಂಗ್ ಸ್ಲಾಟು. ಆಮೇಲೆ ಇಲ್ಲಿ ಎಕ್ಸ್ಟ್ರಾ ನಿಮ್ಗೆ ಕಾರ್ಡ್ಸ್ ಗೀಡ್ಸ್ ಇದ್ರೆ ಇಲ್ಲಿ ಮಡಿಕೋಬಹುದು. ಇಲ್ಲಿ ಇದು ಫೋನ್ ಮಡಗೋದಕ್ಕೆ ಜಾಗ ಕೊಟ್ಟಿದ್ದಾನೆ. ಇಲ್ಲಿ ವೈರ್ಲೆಸ್ ಚಾರ್ಜರ್ ಬರಲ್ಲ, ವೈರ್ಲೆಸ್ ಚಾರ್ಜರ್ ಬಂದು ನಿಮಗೆ ಎ ಎಕ್ಸ್ ಸೆವೆನ್ ಎಲ್ ಅಲ್ಲಿ ಮಾತ್ರ ಬರೋದು. ಇಲ್ಲೆಲ್ಲ ಹೆಡ್ಲೈಟ್ ಕಂಟ್ರೋಲ್ಸು ಮತ್ತೆ ಇಲ್ಲಿ ವೈಪರ್ ಕಂಟ್ರೋಲ್ಸ್ ಇದೆ. ಈಗ ಮೇನ್ ವಿಷಯ ಏನಪ್ಪಾ ಅಂದ್ರೆ ಟಚ್ ಸ್ಕ್ರೀನು. ಇದರಲ್ಲಿ ಎರಡು ಸ್ಕ್ರೀನ್ ಬರುತ್ತೆ, ಒಂದು ಟೆನ್ ಪಾಯಿಂಟ್ ಟೂ ಫೈವ್ ಇಂಚು, ಇನ್ನೊಂದು ಟೆನ್ ಪಾಯಿಂಟ್ ಟೂ ಫೈವ್ ಇಂಚು. ಇದು ಎರಡನ್ನೂ ಸೇರಿ ಒಂದು ಬಿಗ್ ಪ್ಯಾನಲ್ ಮಾಡಿದ್ದಾನೆ. ನಿಮಗೆ ಮರ್ಸಿಡೀಸ್ ಅಲ್ಲೆಲ್ಲ ಯಾವ ತರ ಬರುತ್ತೆ ಸೇಮ್ ಅದೇ ತರ ಮಾಡಿದ್ದಾನೆ. ಇದನ್ನು ಕೂಡ ಮರ್ಸಿಡೀಸ್ ಇನ್ಸ್ಪೈರ್ಡ್ ಡಿಸೈನ್ ಇದು. ಮರ್ಸಿಡೀಸ್ ಅಲ್ಲಿ ಕೂಡ ಸೀಟ್ ಕಂಟ್ರೋಲ್ಸ್ ಎಲ್ಲ ಇದೇ ತರ ಬರೋದು. ಇದು ಸ್ಟೇರಿಂಗ್ ಬಂದು ಅಡ್ಜಸ್ಟಬಲ್ ಸ್ಟೇರಿಂಗು, ನಿಮ್ಗೆ ಬರೀ ಟಿಲ್ಟ್ ಮಾತ್ರ ಬರುತ್ತೆ, ಟೆಲಿಸ್ಕೋಪಿಕ್ ಬರಲ್ಲ. ಇನ್ಫೋಟೈನ್ಮೆಂಟ್ ಸ್ಕ್ರೀನ್ ಬೆಸ್ಟ್ ಪಾರ್ಟ್ ಏನಪ್ಪಾ ಅಂದ್ರೆ Android Auto, Apple CarPlay wireless support ಮಾಡುತ್ತೆ. ಇದರಲ್ಲಿ ತ್ರೀ ಮೋಡ್ಸ್ ಬರುತ್ತೆ, ಜಿಪ್, ಜ್ಯಾಪ್, ಝೂಮ್ ಅಂತ. ಜಿಪ್ ಜ್ಯಾಪ್ ನ ನೀವು ಸಿಟಿ ಒಳಗಡೆ ಯೂಸ್ ಮಾಡ್ಬೋದು. ಝೂಮ್ ಏನಿದ್ರು ಹೈವೇಸ್ ಅಲ್ಲಿ ಹಾಕೊಂಡು ಚಚ್ಚಾಟ ಆಡ್ಬೋದು. ಹೋಮ್ ಸ್ಕ್ರೀನ್ ಅಲ್ಲಿ ಏನೇನು ಆಪ್ಷನ್ ಇದೆ ಅಂದ್ರೆ ಅದೇ radio, Android Auto, Apple CarPlay, music, phone, navigation. ಇದರಲ್ಲಿ ಇನ್ಬಿಲ್ಟ್ ನ್ಯಾವಿಗೇಷನ್ ಬರುತ್ತೆ. ಅಪ್ಲಿಕೇಶನ್ಸ್ ಅಲ್ಲಿ ತುಂಬಾ ಇನ್ಬಿಲ್ಟ್ ಅಪ್ಲಿಕೇಶನ್ ಬರುತ್ತೆ, ನೀವು ನೋಡ್ಬೋದು. ನ್ಯೂಸ್ ಅಪ್ಡೇಟು, ಜಸ್ಟ್ ಡಯಲ್, ಝೊಮ್ಯಾಟೊದಲ್ಲಿ ಇಲ್ಲೇ ಫುಡ್ ಆರ್ಡರ್ ಕೂಡ ಮಾಡ್ಕೋಬಹುದು ನೀವು. ಆಪ್ಸು, ಫೀಚರ್ಸ್ ಎಲ್ಲ ಸಿಕ್ಕಾಪಟ್ಟೆ ಇದೆ. ಇದರ ಬೆಸ್ಟ್ ಪಾರ್ಟ್ ನೋಡಿ, ಮೈಲೇಜ್ ಬಂದು ಹದಿನಾಲ್ಕೂವರೆ ತೋರಿಸ್ತಿದೆ. ನಾನು ಆಲ್ಮೋಸ್ಟ್ ಒಂದು ಹತ್ತು ದಿನದಿಂದ ಒಂದು ಫೈವ್ ಹಂಡ್ರೆಡ್ ಕಿಲೋಮೀಟರ್ಸ್ ಓಡಿಸಿದ್ದೀನಿ. ನಿಮ್ಗೆ ಇಲ್ಲ ಅಂದ್ರೂ ಇದು ಈ ಗಾಡಿ ಬಂದು ನಿಮ್ಗೆ ಒಂದು ಹದಿನೈದು ಮೈಲೇಜ್ ಅಂತ ಕೊಟ್ಟೆ ಕೊಡುತ್ತೆ. ಬನ್ನಿ, ಇನ್ನು ಮಿಕ್ಕಿದೆಲ್ಲ ಗಾಡಿ ಓಡಿಸ್ತಾ ನೋಡೋಣ. ಎಕ್ಸ್ ಯು ವಿ ಸೆವೆನ್ ಹಂಡ್ರೆಡ್ನ ಸ್ಟಾರ್ಟಿಂಗ್ ಬಿಟ್ಟಾಗ ಇದ್ರ ಮೇನ್ ಕಂಪ್ಲೇಂಟ್ ಬಂದಿದ್ದು ಸಸ್ಪೆನ್ಷನ್ನು. ಗುಂಡಿ ಒಳಗಡೆ ಬಿಟ್ರೆ ಸಸ್ಪೆನ್ಷನ್ನು ಸೌಂಡ್ ಬರ್ತಿದೆ ಅಂತ. ಸ್ವಲ್ಪ ಕಟ್ ಕಟ್ ಅಂತ ಸೌಂಡ್ ಬರ್ತಿತ್ತು starting X U V seven hundred ಬಿಟ್ಟಾಗ. ಬಟ್ ಈಗ ನೋಡಿ, ನಾನು ಗುಂಡಿ ರೋಡಲ್ಲೇ ಓಡಿಸ್ತಾ ಇದ್ದೀನಿ, ಯಾವುದೇ ರೀತಿ ಸಸ್ಪೆನ್ಷನ್ ಸೌಂಡ್ ಇಲ್ಲ. ಅದನ್ನೆಲ್ಲ ಫಿಕ್ಸ್ ಮಾಡಿದ್ದಾನೆ, ಆವಾಗಲೇ ಫಿಕ್ಸ್ ಮಾಡ್ದ ಫಸ್ಟ್ ಬ್ಯಾಚಲ್ಲೇ. ಫಸ್ಟ್ ಬ್ಯಾಚ್ ಮುಗಿದ ತಕ್ಷಣ ಫಿ ಫಿಕ್ಸ್ ಮಾಡ್ದ ಅದನ್ನು. ನೋಡಿ, ಸಸ್ಪೆನ್ಷನು ಕೂಡ ಚೆನ್ನಾಗಿದೆ, ಚೆನ್ನಾಗಿ ಹ್ಯಾಂಡ್ಲ್ ಮಾಡ್ತಿದೆ ಬ್ಯಾಡ್ ರೋಡ್ನೂ. ಗಾಡಿಲಂತೂ ಆಕ್ಸಲರೇಷನ್ ನೆಕ್ಸ್ಟ್ ಲೆವೆಲಲ್ಲಿದೆ ನೋಡಿ. ಹಿಂಗೆ ಮುಟ್ಟಿದ್ರೆ ಸಾಕು ಏಯ್ಟಿ ರೀಚ್ ಆಗುತ್ತೆ. ಸುಮ್ಮನೆ ಹಿಂಗೆ ಟಚ್ ಮಾಡಿದ್ರೆ ಸಾಕು ಒನ್ ಟ್ವೆಂಟಿ ಹೋಗುತ್ತೆ. So that one eighty two B H P ಇಲ್ಲಿ ಫೀಲ್ ಆಗುತ್ತೆ ಅದು. ನೋಡಿ, ಥರ್ಡ್ ಗೇರಲ್ಲೇ ಬಿಟ್ಟೆ ಹಂಸು, ಬಟ್ ಈಸಿಯಾಗಿ ಎತ್ಕಂತು. ಬ್ರೇಕ್ ಅಂತೂ ನೆಕ್ಸ್ಟ್ ಲೆವೆಲ್ ಇದೆ ಗುರು. ಪ್ರಾಪರು ಟ್ರ್ಯಾಕಿಗೆ ರೆಡಿ ಆಗಿರೋ ಗಾಡಿ ಥರ ಅನ್ಸುತ್ತೆ ಈ ಗಾಡಿ ಓಡಿಸಿದ್ರೆ ನನಗೆ. ಇದ್ರ ಪವರು, ಇದ್ರ ಬ್ರೇಕಿಂಗು ಇನ್ಫ್ಯಾಕ್ಟ್ ಈ ಗಾಡಿನ ಟ್ರ್ಯಾಕಲ್ಲೆಲ್ಲ ಟೆಸ್ಟ್ ಮಾಡಿದ್ರು ಸ್ಟಾರ್ಟಿಂಗು ಮಹೀಂದ್ರ ಕಡೆಯಿಂದನೇ. ಅವಾಗೆಲ್ಲ ಇದು ಟೂ ಟೆನ್ನು ಆ ಥರ ಎಲ್ಲ ಟಾಪ್ ಸ್ಪೀಡ್ ಮಾಡಿತ್ತು ಸ್ಟಾರ್ಟಿಂಗ್ ಈ ಗಾಡಿ ಲಾಂಚ್ ಮಾಡಿದಾಗ. ಟೆನ್ ಔಟ್ ಆಫ್ ಟೆನ್ನು ಬ್ರೇಕಿಂಗಲ್ಲಿ ಮಾತ್ರ. ಏನು ವರ್ಡ್ಸ್ ನನಗೆ ಏನು ಹೇಳಬೇಕು ಅಂತ ಗೊತ್ತಾಗ್ತಿಲ್ಲ, ನೀವು ಇದನ್ನು ಎಕ್ಸ್ಪೀರಿಯನ್ಸ್ ಮಾಡಿದಾಗಲೇ ಗೊತ್ತಾಗೋದು. ಬ್ರೇಕಿಂಗ್ ಮಾತ್ರ ನೆಕ್ಸ್ಟ್ ಲೆವೆಲ್ ಇದೆ, ನೆಕ್ಸ್ಟ್ ಲೆವೆಲ್. ಎಷ್ಟು ಹೊಗಳಿದ್ರು ಸಾಲಲ್ಲ ಬ್ರೇಕಿಂಗ್ಗೆ ಮಾತ್ರ. ನಾನು ಇಷ್ಟೊಂದು ಬ್ರೇಕಿಂಗ್ ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ ಈ ಗಾಡಿನಲ್ಲಿ, ಯಾಕೆಂದರೆ ಇದು ಒಂದು ಸ್ವಲ್ಪ ದೊಡ್ಡ ಗಾಡಿ ಎಸ್ ಯು ವಿ. ನಾನು ಬ್ರೇಕ್ ಸ್ವಲ್ಪ ಅಷ್ಟೊಂದು ಸೆಡಾನ್ ಥರ ಎಲ್ಲ ಬರಲ್ಲ ಅನ್ಕೊಂಡಿದ್ದೆ. ಬಟ್ ಇದ್ರ ಮುಂದೆ ಯಾವ ಸೆಡಾನು ಗುರು, ಯಾವ ಸೆಡಾನು, ಹ್ಯಾಚ್ ಬ್ಯಾಕು ಅದೆಲ್ಲಾನು ಮೀರ್ಸಂಗಿದೆ ಬ್ರೇಕಿಂಗು. ಆ ನಾನು ಮೊದಲೇ ಹೇಳ್ದೆ ನಿಮಗೆ, ಟ್ರ್ಯಾಕಲ್ಲಿ ಓಡಿಸೋದಕ್ಕೆ ಗಾಡಿ ಯಾವ ಥರ ಬ್ರೇಕಿಂಗ್ ಇರುತ್ತೆ ಆ ಥರ ಇದೆ ಬ್ರೇಕಿಂಗು ಅಂತ. ಸ್ಟೇರಿಂಗ್ ರೆಸ್ಪಾನ್ಸು ಚೆನ್ನಾಗಿದೆ, ನೀವು ಬೇಕಾದ್ರೆ ಒಂದೇ ಬೆರಳಲ್ಲಿ ಕಂಟ್ರೋಲ್ ಮಾಡ್ಬೋದು ಇದು ಸ್ಟೇರಿಂಗು. ನೋಡಿ ಇಲ್ಲಿ ನೋಡಿ, ಈಗ ನಾನು ಡ್ರೈವರ್ ಅಸಿಸ್ಟ್ ಆನ್ ಮಾಡಿದ್ದೀನಿ, ಹಂಗಂದ್ರೆ ಲೇನ್ ಕೀಪ್ ಅಸಿಸ್ಟು ಈ ಲೇನಲ್ಲೇ ಹೋಗ್ತಿದೆ. ಆಮೇಲೆ ಟ್ರಾಫಿಕ್ ಸೈನ್ಸ್ ಎಲ್ಲ ರೆಕಗ್ನಿಷನ್ ಮಾಡಿ ಇಲ್ಲಿ ತೋರಿಸುತ್ತೆ ನೋಡಿ. ಈಗ ರೈಟ್ಗೆ ಎಳ್ಕೊತು, ಅದೇನೆ ಲೆಫ್ಟ್ಗೆ ಹೋಯ್ತಿತ್ತು ಗಾಡಿ, ಅದೇ ರೈಟ್ಗೆ ಎಳ್ಕೊತು ನೋಡಿ. ಈಗ ಲೆಫ್ಟ್ಗೆ ಹೋಗ್ತಿದೆ, ಈಗ ರೈಟ್ ಕೇಳ್ಕೊತದ ನೋಡಿ. ಈಗ ಅದನ್ನೇ ಇದೇ ಲೇನ್ ಕೀಪ್ ಅಸಿಸ್ಟು. ಇಲ್ಲಿ ವಾರ್ನಿಂಗ್ ಕೂಡ ತೋರಿಸ್ತಿದೆ, keep your hands on steering ಅಂತ. ಸಿಕ್ಸ್ಟಿ ಫೈವ್ ಕಿಲೋಮೀಟರ್ ಸ್ಪೀಡಲ್ಲಿ ಕ್ರೂಸ್ ಆನ್ ಮಾಡಿದ್ದೀನಿ, ಗಾಡಿ ಹೋಗ್ತಾ ಇದೆ. ಈಗ ಒಂದು ಸ್ವಲ್ಪ ಲೆಫ್ಟ್ಗೆ ಹೋಗ್ತಿದೆ, ಸ್ಟೇರಿಂಗ್ ಮೇಲೆ ಏನು ಕೈ ಇಟ್ಟಿಲ್ಲ, ಅದೇ ರೈಟಿಗೆ ತಗೊಂತು ನೋಡಿ. ನೋಡಿ ನೋಡಿ ಸ್ಟೇರಿಂಗ್ ಅದೇ ತಿರುಗಿಸ್ಕೊತಾ ಇರೋದು. ಸೊ ಡ್ರೈವರ್ ಅಸಿಸ್ಟ್ ಅಂದರೆ ಇದೇನೆ. ಸೊ ಇದಿಷ್ಟು X U V seven hundred ಬಗ್ಗೆ. ಇಲ್ಲಿಗೆ ನಾನು ಈ ಒಂದು ವಿಡಿಯೋನ ಮುಕ್ತಾಯ ಮಾಡ್ತಾ ಇದ್ದೀನಿ. ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಮತ್ತೆ ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ.